ಎಲ್ಲರಿಗೂ ನಮಸ್ಕಾರ. T2 live ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಗಾಯಕ ಹಾಗೂ ಸಂಗೀತ ನಿರ್ದೇಶಕ ಚಂದನ್ ಶೆಟ್ಟಿ ಅವರು ಈಚೆಗೆ ರ್ಯಾಪ್ ಹಾಡುಗಳನ್ನು ಮಾಡುವುದನ್ನೇ ಬಿಟ್ಟು ಬಿಟ್ಟಿದ್ದಾರೆ. ಅವರ ಹಾಳಾಗೋದೆ, 3 peg, Tequila, party freaks, chocolate girl ಮುಂತಾದ ಹಾಡುಗಳಿಗೆ ದೊಡ್ಡ ಅಭಿಮಾನಿ ವರ್ಗವೇ ಇದೆ. ಹಾಗಾದರೆ ರ್ಯಾಪ್ ಹಾಡುಗಳನ್ನು ಚಂದನ್ ಶೆಟ್ಟಿ ನಿಲ್ಲಿಸಿದ್ದೇಕೆ? ಅದಕ್ಕೆ ಉತ್ತರ ಇಲ್ಲಿದೆ ನೋಡಿ. ಬಿಗ್ ಬಾಸ್ ವಿನ್ನರ್, ಗಾಯಕ, ಸಂಗೀತ ನಿರ್ದೇಶಕ ಚಂದನ್ ಶೆಟ್ಟಿ ಅವರು ಈಚೆಗೆ ನಟರಾಗಿ ಫೇಮಸ್ ಆಗುತ್ತಿದ್ದಾರೆ. ಅವರ ನಟನೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಸಿನಿಮಾ ಜುಲೈ 19ರಂದು ತೆರೆ ಕಂಡಿದೆ. ಇದರ ಜೊತೆಗೆ ಅವರು ಹೀರೋ ಆಗಿರುವ ಇನ್ನೂ 2-3 ಸಿನಿಮಾಗಳು ತೆರೆಗೆ ಸಜ್ಜಾಗಿವೆ. ಈ ಮಧ್ಯೆ ಚಂದನ್ ಶೆಟ್ಟಿ ಅವರು RAP ಸಾಂಗ್ ಮಾಡೋದನ್ನು ನಿಲ್ಲಿಸಿದ್ದಾರೆ. ಅದಕ್ಕೆ ಅವರು ಕಾರಣವನ್ನು ನೀಡುತ್ತಾರೆ. ವಿಜಯ ಕರ್ನಾಟಕ ವೆಬ್ಗೆ ನೀಡಿದ ಸಂದರ್ಶನದಲ್ಲಿ ಚಂದನ್ ಶೆಟ್ಟಿ ಈ ಬಗ್ಗೆ ಹೇಳಿಕೊಂಡಿದ್ದಾರೆ. 1.5 ವರ್ಷದಿಂದ ನಾನು RAP ಸಾಂಗ್ ಮಾಡೋದನ್ನು ನಿಲ್ಲಿಸಿದ್ದೇನೆ. ಇದರ ಮಧ್ಯೆ ನನ್ನ ಸಿನಿಮಾಗಳು ರಿಲೀಸ್ಗೆ ರೆಡಿಯಾಗುತ್ತಿದ್ದವು. ಹೀಗಿರುವಾಗ ನಾನು ಒಂದು ಸ್ಟ್ರಾಟಜಿ ಮಾಡಿಕೊಂಡೆ. ಚಂದನ್ ಶೆಟ್ಟಿ ಎಲ್ಲಿ ಹೋದ, ಚಂದನ್ ಶೆಟ್ಟಿ ಕಣ್ಮರೆ ಆಗಿದ್ದಾರೆ ಅನ್ನೋದು ಆಡಿಯನ್ಸ್ ಮನಸ್ಸಲ್ಲಿ ಬರಬೇಕು. ಆಗ ಒಂದು ಬ್ಲಾಸ್ಟ್ ನ್ಯೂಸ್ ಕೊಡಬೇಕು. ಚಂದನ್ ಶೆಟ್ಟಿ ಸಿನಿಮಾ ಮೂಲಕ ಬರ್ತಿದ್ದಾನೆ ಎನ್ನುವ ಥರ ಆಗಬೇಕು ಅನ್ನೋದು ಪ್ಲಾನ್ ಆಗಿತ್ತು. ಅದಕ್ಕಾಗಿ RAP ಸಾಂಗ್ ಅನ್ನು ಮಾಡದೆ ನಾನು ಗ್ಯಾಪ್ ತೆಗೆದುಕೊಂಡಿದ್ದೆ ಎನ್ನುತ್ತಾರೆ ಚಂದನ್ ಶೆಟ್ಟಿ. RAP ಸಾಂಗ್ ಮಾಡದೇ ಇದ್ದಿದ್ದಕ್ಕೆ ನನ್ನ ಮತ್ತು ಅಭಿಮಾನಿಗಳ ನಡುವೆ ಉಂಟಾಗಿರುವ ಗ್ಯಾಪ್ ಅನ್ನು ಜುಲೈ 19ರಂದು ತೆರೆಗೆ ಬಂದಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಸಿನಿಮಾ ಫುಲ್ಫಿಲ್ ಮಾಡಲಿದೆ. ಆ ಸಿನಿಮಾಗೆ ಜನರಿಂದ ಯಾವ ರೀತಿ ರೆಸ್ಪಾನ್ಸ್ ಸಿಗಲಿದೆ ಎನ್ನುವುದರ ಆಧಾರದ ಮೇಲೆ ಮುಂದಿನ ನನ್ನ ನಡೆ ನಿರ್ಧಾರವಾಗಲಿದೆ ಎಂದು ಚಂದನ್ ಶೆಟ್ಟಿ ಹೇಳಿದ್ದಾರೆ. ನನ್ನ ಬದುಕಿನಲ್ಲಿ ನಾನು ಯಾವುದೇ ಪ್ಲಾನ್ ಮಾಡಿಕೊಂಡು ಬಂದಿಲ್ಲ. ಎಲ್ಲವೂ ಅದಾಗಿಯೇ ಆಗಿರುವಂಥದ್ದು. ನನ್ನ ಬದುಕಿನಲ್ಲಿ ನಡೆದ ನನ್ನ ಏಳಿಗೆಗಳು ಇರಬಹುದು ಅಥವಾ ಕಾಂಟ್ರವರ್ಸಿಗಳಿರಬಹುದು, ಇದ್ಯಾವುದೂ ನನ್ನ ಕೈಯಲ್ಲಿ ಇಲ್ಲ. ನಾನು ಬೇಕು ಅಂತ ಮಾಡ್ತಾ ಇರೋದಲ್ಲ. ಕಾಣದ ಶಕ್ತಿಯೊಂದು ನನ್ನ ಬದುಕನ್ನು ನಡೆಸಿಕೊಂಡು ಹೋಗುತ್ತಿದೆ. ಆಗಲೇ ನನ್ನ ಬದುಕಿನ ಸ್ಕ್ರಿಪ್ಟ್ ಬರೆದಾಗಿದೆ. ಅದರಂತೆ ಎಲ್ಲ ನಡೆಯುತ್ತಿದೆ ಎಂಬುದು ನನ್ನ ಭಾವನೆ ಎಂದು ಹೇಳುತ್ತಾರೆ ಚಂದನ್ ಶೆಟ್ಟಿ. ನಾನು ಹುಟ್ಟಿ ಬೆಳೆದದ್ದು ಸಕಲೇಶಪುರ. ನಮ್ಮ ಕಡೆ ಚಿತ್ರರಂಗಕ್ಕೆ ಯಾರಾದರೂ ಹೋಗ್ತಾರೆ ಎಂದರೆ ಅಲ್ಲಿ ನಗ್ತಾ ಇದ್ರು. ನಮ್ಮೂರಲ್ಲಿ ನಮಗೆ ಗೊತ್ತಿರುವವರೊಬ್ಬರು ಒಂದು ಸಿನಿಮಾ ನಿರ್ಮಾಣ ಮಾಡಿದ್ರು. ಅದರಲ್ಲಿ ನಟಿಸಿದ್ದರು ಕೂಡ. ಆದರೆ ಆ ಸಿನಿಮಾ ಅಷ್ಟೇನು ಸಕ್ಸಸ್ ಪಡೆಯಲಿಲ್ಲ. ಆಗ ಇಡೀ ಊರಿನ ಜನ ಅವರನ್ನು ಆಡಿಕೊಂಡು ನಗುತ್ತಿದ್ದರು. ಇಂತಹ ಮಾತುಗಳನ್ನು ಕೇಳಿದಾಗ ಸಿನಿಮಾ ನಮಗಲ್ಲ, ಅಲ್ಲಿಗೆ ಹೋಗೋದಕ್ಕೆ ನಾವು ಲಾಯಕ್ಕಲ್ಲ ಎಂಬ ಭಾವನೆ ನಮಗೆ ಮೂಡುತ್ತಿತ್ತು. ಅಂತಹ ಕಡೆಯಿಂದ ಬಂದವನು ನಾನು. ಇಲ್ಲಿಗೆ ಬಂದು ಈ ಮಟ್ಟಕ್ಕೆ ಜನರ ಪ್ರೀತಿ ಪಡೆಯುತ್ತೇನೆ ಎಂಬುದು ನಿಜಕ್ಕೂ ಅಚ್ಚರಿ ಉಂಟು ಮಾಡುತ್ತದೆ. ಹಿಂದೆ ತಿರುಗಿ ನೋಡಿದಾಗ ಆ ಥರ ಇದ್ದಿದ್ದು ನಾನೇನಾ ಎಂಬ ಅನುಮಾನ ನನಗೆ ಹುಟ್ಟುತ್ತದೆ ಎನ್ನುತ್ತಾರೆ ಚಂದನ್ ಶೆಟ್ಟಿ. ಸ್ನೇಹಿತರೆ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೊಂದು ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.